ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಬಂಧುಗಳೇ, ಅರಿವು ವಾಹಿನಿಗೆ ತಮಗೆ ಸ್ವಾಗತ. ಈಗ ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಬಯಲನರಿ ಮನವೇ. ನೋಡಣ್ಣ ನೋಡೋ ಜಗದ ಮರುಳ, ನೀ ಕಣ್ದೆರೆದು ಮನವರಳಿ ನೋಡೋ. ನೋಡಣ್ಣ ನೋಡೋ ಜಗದ ಮರುಳ, ನೀ ಕಣ್ದೆರೆದು ಮನವರಳಿ ನೋಡೋ. ಹಾದಿ ಬೀದಿಲಿ ಗುಡಿಯು ಬೆಳೆದಾವೋ ತಮ್ಮಯ್ಯ, ಕಟೆದ ಕಲ್ಲು ದೇವರಾಗಿ ಬೆಚ್ಚಗೆ ಕುಂತ್ಯಾದೋ. ಹಾದಿ ಬೀದಿಲಿ ಗುಡಿಯು ಬೆಳೆದಾವೋ ತಮ್ಮಯ್ಯ, ಕಟೆದ ಕಲ್ಲು ದೇವರಾಗಿ ಬೆಚ್ಚಗೆ ಕುಂತ್ಯಾದೋ. ದಾರಿಲ್ಲದ ದಾರದಾವ ವ್ಯಾಪಾರ ಮಾಡ್ಯಾನೋ ತಮ್ಮಯ್ಯ, ದಾರಿಗಾಣದ ದಾರಿ ಹೋಕ ಮೋಸ ಹೋಗ್ಯಾನೋ. ದಾರಿಲ್ಲದ ದಾರದಾವ ವ್ಯಾಪಾರ ಮಾಡ್ಯಾನೋ ತಮ್ಮಯ್ಯ, ದಾರಿಗಾಣದ ದಾರಿ ಹೋಕ ಮೋಸ ಹೋಗ್ಯಾನೋ. ನೋಡಣ್ಣ ನೋಡೋ ಜಗದ ಮರುಳ, ನೀ ಕಣ್ದೆರೆದು ಮನವರಳಿ ನೋಡೋ. ಹೆತ್ತಪ್ಪ ಅವ್ವ ಅಣ್ಣ ತಮ್ಮರ ದೂರಿಟ್ಟಾರೋ ತಮ್ಮಯ್ಯ, ಗುಡಿಯ ಲಿಂಗಕ್ಕೆ ಕರ ಮುಗಿದು ಕಾಣಿಕೆ ಕೊಟ್ಟಾರೋ. ಹೆತ್ತಪ್ಪ ಅವ್ವ ಅಣ್ಣ ತಮ್ಮರ ದೂರಿಟ್ಟಾರೋ ತಮ್ಮಯ್ಯ, ಗುಡಿಯ ಲಿಂಗಕ್ಕೆ ಕರ ಮುಗಿದು ಕಾಣಿಕೆ ಕೊಟ್ಟಾರೋ. ದೇಹದಂಡಿಸೋ ಬೆವರ ಕಾಯಕ ಒಲ್ಲೆಂತಾರೋ ತಮ್ಮಯ್ಯ, ದಡೂತಿ ದೇಹ ಬೆಳೆಸಿ ತಾವು ಯೋಗಿಯಾದೇವೆಂತಾರೋ. ದೇಹದಂಡಿಸೋ ಬೆವರ ಕಾಯಕ ಒಲ್ಲೆಂತಾರೋ ತಮ್ಮಯ್ಯ, ದಡೂತಿ ದೇಹ ಬೆಳೆಸಿ ತಾವು ಯೋಗಿಯಾದೇವೆಂತಾರೋ. ನೋಡಣ್ಣ ನೋಡೋ ಜಗದ ಮರುಳ, ನೀ ಕಣ್ದೆರೆದು ಮನವರಳಿ ನೋಡೋ. ದಾರಿದೋರೋ ಬಸವಣ್ಣ ಬಂದು ಬಯಲಿಗೆ ಕರೆದಾನೋ ತಮ್ಮಯ್ಯ, ದಾರಿಗಾಣದವರೆಲ್ಲ ಜಡವ ಹೊದ್ದು ಮಲಗ್ಯಾರೋ. ದಾರಿದೋರೋ ಬಸವಣ್ಣ ಬಂದು ಬಯಲಿಗೆ ಕರೆದಾನೋ ತಮ್ಮಯ್ಯ, ದಾರಿಗಾಣದವರೆಲ್ಲ ಜಡವ ಹೊದ್ದು ಮಲಗ್ಯಾರೋ. ಮೈಮನದ ಮಲವನ್ನು ತೊಳೆದು ಅರಿವಲಿ ಮಿಂದು ತಮ್ಮಯ್ಯ, ಬನ್ನಿರೆಲ್ಲ ನಿತ್ಯ ಸತ್ಯದ ಬಯಲ ಬೆರೆಯೋಣ. ಮೈಮನದ ಮಲವನ್ನು ತೊಳೆದು ಅರಿವಲಿ ಮಿಂದು ತಮ್ಮಯ್ಯ, ಬನ್ನಿರೆಲ್ಲ ನಿತ್ಯ ಸತ್ಯದ ಬಯಲ ಬೆರೆಯೋಣ. ನೋಡಣ್ಣ ನೋಡೋ ಜಗದ ಮರುಳ, ನೀ ಕಣ್ದೆರೆದು ಮನವರಳಿ ನೋಡೋ. ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.